ಇನ್ನೂ ಮಕ್ಕಳಾಗಿಲ್ಲ ಅಂತ ಯೋಚನೆ ಮಾಡ್ತಿರೋ ದಂಪತಿಗಳಿಗೆ ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಗರ್ಭಗುಡಿ ಐವಿಎಫ್ ಸೆಂಟರ್ ನಿಮಗಾಗಿ ತಂದಿದೆ ಪರಿಪೂರ್ಣ ಆಫರ್. ಐವಿಎಫ್ ಚಿಕಿತ್ಸೆ ಮೇಲೆ ಬರೋಬ್ಬರಿ 1 ಲಕ್ಷ ರುಗಳ ಭಾರೀ ರಿಯಾಯಿತಿ. ಆಫರ್ ಪಡೆಯಲು 9071234005ಗೆ ಕಾಲ್ ಮಾಡಿ, ಅಪಾಯಿಂಟ್ಮೆಂಟ್ನ ಬುಕ್ ಮಾಡಿ. ಈ ಆಫರ್ ಡಿಸೆಂಬರ್ 31, 2024ರವರೆಗೆ ಮಾತ್ರ.
ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮಲ್ಲಿ ಯಾರನ್ನಾದರೂ ಸಂದರ್ಶನಕ್ಕೆ ಕರೆದಾಗ ಸಾಮಾನ್ಯವಾಗಿ ನಾನು ಅವರ ಪರಿಚಯವನ್ನು ಹೇಳಿ ನಂತರ ಸಂದರ್ಶನವನ್ನು ಆರಂಭ ಮಾಡ್ತೀವಿ. ಆದರೆ ಇವತ್ತು ಬಂದಿರುವಂಥ ವ್ಯಕ್ತಿಯ ಪರಿಚಯವನ್ನು ನಾನು ಹೇಳ್ತಾ ಹೋದರೆ ಬಹುಶಃ ಒಂದು ಸಂಚಿಕೆನೇ ಸಾಕಾಗಲ್ಲ. ಅದಕ್ಕಾಗಿ ನಾಗರಾಜ ಶರ್ಮಾ ಅವರನ್ನು ಇವತ್ತು ನಮ್ಮ ಸ್ಟುಡಿಯೋಗೆ ಕರೆಸಿದ್ದೀವಿ. ನಾಗರಾಜ್ ಶರ್ಮಾ ಅವರು ಏನು ಸಾಧನೆಗಳನ್ನೆಲ್ಲ ಮಾಡಿದ್ದಾರೆ, ಯಾವ್ಯಾವ ಕ್ಷೇತ್ರದಲ್ಲಿ ಅವರು ಪರಿಣತಿಯನ್ನು ಸಾಧಿಸಿದ್ದಾರೆ, ಇದೆಲ್ಲವನ್ನು ಅವರ ಬಾಯಿಂದಲೇ ಕೇಳೋಣ. ನಾಗರಾಜ್ ಶರ್ಮಾ ಅವರಿಗೆ ನಮಸ್ಕಾರ.
ನಮಸ್ಕಾರ.
ಸರ್, ನಿಮ್ಮ ಪರಿಚಯ ಫೋನ್ನಲ್ಲಿ ದೂರವಾಣಿ ಮೂಲಕ ಹಲವು ಕಾಲ ಹಿಂದೆಯೇ ನಮಗಾಯಿತು. ನಮ್ಮ ಸಂಚಿಕೆಗಳನ್ನು ನೋಡಿ ನೀವು ಕರೆ ಮಾಡಿದ್ರಿ. ಅದಾದ ಮೇಲೆ ಇತ್ತೀಚೆಗೆ ನಮ್ಮ ವಾಹಿನಿಯಲ್ಲಿ ಪ್ರಣಯಮೂರ್ತಿಯವರ ಒಂದು ಸಂದರ್ಶನ ಪ್ರಸಾರ ಆದಾಗ ನೀವು ಕರೆ ಮಾಡಿದ್ರಿ. ಪ್ರಣಯಮೂರ್ತಿಗಳು ನೀವು ಬಾಲ್ಯ ಸ್ನೇಹಿತರು ಅಂತ ಹೇಳಿ, ಒಟ್ಟಿಗೆ ವಿದ್ಯಾಭ್ಯಾಸ ಮಾಡಿದ್ದು, ಸಹಪಾಠಿಗಳು ಅಂತ ಹೇಳಿ ಅವರ ಬಗ್ಗೆ ಮಾತಾಡಿದ್ರಿ. ನಿಮ್ಮ ಕ್ಷೇತ್ರದ ಬಗ್ಗೆ ನಾನು ದೂರದರ್ಶನದಲ್ಲಿ ಈ ಶುಭೋದಯ ಕಾರ್ಯಕ್ರಮದಲ್ಲಿ ನೋಡಿದ್ದೀನಿ. ಹಲವಾರು ಕ್ಷೇತ್ರಗಳಲ್ಲಿ ನೀವು ಪರಿಣತಿಯನ್ನು ಸಾಧಿಸಿರುವವರು. ಜೊತೆಗೆ ಆ ಒಂದು ಸಂದರ್ಶನದಲ್ಲೇ ನೀವು ಹೇಳ್ಕೊಂಡಿದ್ದೀರಿ, ನಾನು ಜೀವನದ ಯಾವ ಸುಖವನ್ನು ಬಲಿ ಕೊಟ್ಟು ಇದನ್ನೆಲ್ಲ ಹವ್ಯಾಸವನ್ನು ಇಟ್ಕೊಂಡಿಲ್ಲ, ಎಲ್ಲ ಸುಖ ಸಂತೋಷಗಳನ್ನು ಅನುಭವಿಸ್ತಾ ಈ ಎಲ್ಲ ಹವ್ಯಾಸಗಳನ್ನು ಇಟ್ಕೊಂಡಿದ್ದೀನಿ ಅಂತ. ಅಂಥವ್ರು ಸಿಗೋದು ಬಹಳ ಕಷ್ಟ. ಯಾಕೆಂದರೆ ಯಾವುದೇ ಒಂದು ಕ್ಷೇತ್ರಕ್ಕೆ ಹೋದಾಗ ನಾವು ತುಂಬ ಕಳ್ಕೊಂಡ್ಬಿಟ್ವು ಸರ್, ಅದನ್ನು ಕಳ್ಕೊಂಡ್ವು ಇದನ್ನು ಕಳ್ಕೊಂಡ್ವು ಅಂತ ಹೇಳೋರೇ ಜಾಸ್ತಿ. ನಾನು ಏನೂ ಕಳ್ಕೊಂಡಿಲ್ಲ, ಎಲ್ಲ ಸಂತೋಷವನ್ನು ಅನುಭವಿಸಿ ಈ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾಯಿದ್ದೀನಿ ಅಂತ ಹೇಳೋರು ಬಹಳ ಕಡಿಮೆ. ಅಂಥ ಅಪರೂಪದ ಒಬ್ಬ ವ್ಯಕ್ತಿ ನೀವು. ನೀವು ಯಾವೆಲ್ಲ ಕ್ಷೇತ್ರದಲ್ಲಿ ಈ ಒಂದು ಪರಿಣತಿಯನ್ನು ಸಾಧಿಸಿದ್ದೀರಿ, ಆ ಒಂದು ಅಭಿರುಚಿಯನ್ನು ಇಟ್ಕೊಂಡಿದ್ದೀರಿ, ಇದರ ಬಗ್ಗೆ ನೀವೇ ಹೇಳಿ ಸರ್.
ತುಂಬ ಸಂತೋಷ. ನಾನು ಯಾವುದೇ ಕ್ಷೇತ್ರದಲ್ಲೂ ಪರಿಣಿತಿಯನ್ನಂತೂ ಗಳಿಸಿದ್ದೀನಿ ಅಂತ ಅಂದ್ಕೊಂಡಿಲ್ಲ. ತಾವೇ ಸೂಚಿಸಿದ ಹಾಗೆ ಒಂದು ಪರಿಚಯ, ಒಂದಷ್ಟು ಮೇಲ್ಮೈ ಮಟ್ಟದಲ್ಲಿ ಒಂದಷ್ಟು ಆಟ ಆಡೋದು ಅಂತ ನಾನು ಹೇಳ್ಕೊಳ್ತೀನಿ.
ನಾವು ಈ ರೀತಿ ಸಂತೋಷಕ್ಕೋಸ್ಕರವಾಗಿ ಆಡ್ತಕ್ಕಂತಹ ಅನೇಕ ಆಟಗಳಲ್ಲಿ ಯಾವುದಾದ್ರೂ ಒಂದೆರಡು ಆಟ ನಿಮ್ಮಂಥವ್ರಿಗೆ ರುಚಿಸಿ ಒಂದೆರಡು ಕೈ ಚಪ್ಪಾಳೆ ಸಿಕ್ಕಿದ್ರೆ ನಮ್ಗೆ ಅದೇ ಒಂದು ಸಂತೋಷದ ಸಂಗತಿ. ಆದ್ದರಿಂದ ನನಗೆ ಇರ್ತಕ್ಕಂತಹ ಮೊದಲಿಂದಲೂ ಈ ಚಂಚಲ ಚಿತ್ತ ಅನ್ನೋ ತರಹ ನಾನು ಆ ಕಡೆ ಈ ಕಡೆ ಈ ಕಡೆ ಎಲ್ಲವನ್ನೂ ನೋಡ್ತಾ ಇದ್ದೆ.
ಹೌದು. ಹಾಂ. ಹ್ಞೂ
ಹಾಗಾಗಿ ನನಗೆ ನೀವು ಹೇಳಿದಾಗೆ ಕೆಲವು ಬೇರೆ ಬೇರೆ ಕ್ಷೇತ್ರಗಳ ಕಡೆ ಆಸಕ್ತಿ ಬಂತು.
ಹ್ಞೂ
ಅವುಗಳಲ್ಲಿ ನಾನು ಮೊದಲಿಂದ ಯಾವ ರೀತಿ ಉದಯಿಸ್ತು ಅನ್ನೋದನ್ನೇ ಹೇಳಬಹುದಾದರೆ, ನನಗೆ ಬಾಲ್ಯದಲ್ಲಿ ಮೊದಲಿಗೆ ಅಭಿನಯದ ಬಗ್ಗೆ ಆಸಕ್ತಿ ಬಂತು.
ಹ್ಞೂ ಹ್ಞೂ ಹ್ಞೂ
ಅಂದರೆ ನಾನು ಹೇಳೋದು, ನಮ್ಮೊಳಗಡೆ ಏನು ಸತ್ವ ಇರುತ್ತೋ ಆ ಥರದ್ದು ನಾಲ್ಕಾರು, ಒಬ್ಬ ನಟ ಇರ್ತಾನೆ, ಒಬ್ಬ ಚಿತ್ರಕಲಾವಿದ, ಒಬ್ಬ ಚಲನಚಿತ್ರ ಅಥವಾ ಅಭಿನಯ ಕಲಾವಿದ, ಹಾಗೆ ಒಬ್ಬ ಶಿಲ್ಪಿ, ಯಾರ್ಯಾರೋ ನಮ್ಮೊಳಗಿರ್ತಾರೆ.
ಹ್ಞೂ ಹೌದು ಹೌದು ಹೌದು. ಹ್ಞೂ
ಆದರೆ ಸಂದರ್ಭ ಸಿಕ್ಕಿದಾಗ ನಿಮ್ಮಂಥವ್ರು ಯಾರು ಅದಕ್ಕೊಂದು ಪ್ರೇರಣೆ ಕೊಟ್ಟರೆ ಅವರು ಒಳಗಿಂದ ಈಚೆಗೆ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಆವಾಹಿತೋ ಭವ, ಸ್ಥಾಪಿತೋ ಭವ, ಸನ್ನಿಹಿತೋ ಭವ ಅಂತ ನಾವು ದೇವರನ್ನು ಆವಾಹನೆ ಮಾಡುವಾಗ ಈ ಮಂತ್ರಗಳನ್ನು ಹೇಳಿ ಬಾಪ್ಪ ಅಂತ ಕರಿತೀವಿ.
ಹ್ಞೂ
ಹಾಗೆ ನನಗೆ ಬಾಲ್ಯದಲ್ಲಿ ನನಗೇನು ಗೊತ್ತಿಲ್ಲ. ಸುಮಾರು 8 ವರ್ಷದ ಹುಡುಗ ಆಗಿದ್ದಾಗ ಅಲ್ಲಿ ಹಾಗೆ ನಡೀತು, ಇಲ್ಲಿ ಹೀಗೆ ನಡೀತು ಅಂತ ಒಂದು ಸಿಟಿಲಿ ನಡೆದಿರ್ತಕ್ಕಂಥ ಘಟನೆಯನ್ನು ಎದುರು ಮನೆಯವ್ರ ಹತ್ರ ಹೇಳ್ತಾ ಇದ್ದೆ.
ಹ್ಞೂ ಹ್ಞೂ
ಆಗ ಎದುರು ಮನೆಯಲ್ಲಿ ಅಲ್ಲಿ ಹೆಣ್ಮಕ್ಳುಗಳು ಅದನ್ನೆಲ್ಲ ಕೇಳಿಸ್ಕೊಂಡು ಹೌದಾ ಹೌದಾ ಅಂತಿದ್ರು. ಆದರೆ ಅವ್ರ ತಂದೆ ಮಾತ್ರ ನನ್ನ ಮಾತುಗಳು ಯಾವುದನ್ನೂ ಮನಸ್ಸಿಗೆ ತಗೊಳ್ಳದೆ ನನ್ನ ಪ್ರಸ್ತುತಿಯನ್ನು ಮಾತ್ರ ಗಮನಿಸ್ತಾ ಇದ್ರು.
ಹ್ಞೂ
ಎಲ್ಲ ಮುಗಿದ್ಮೇಲೆ ಅವ್ರು ಹೇಳಿದ್ರು, ನೀ ತುಂಬ ಚೆನ್ನಾಗಿ ಕತೆ ಹೇಳ್ತೀಯ ಕಣಯ್ಯ ಅಂತ. ನನಗೆ ಸ್ವಲ್ಪ ಸಂಕೋಚನೆ ಆಯಿತು, ಅಯ್ಯೋ ನಾನು ಕತೆ ಕಟ್ಬಿಟ್ಟು ಹೇಳ್ತಿದ್ದೀನೇನೋ ಅಂತ, ಚಿಕ್ಕ ಹುಡುಗ ಆದ್ರೂ.
ಹ್ಞೂ.
ಆದರೆ ಅವ್ರು ಹೇಳಿದ್ದು ನನಗೆ, ನಿನ್ನಲ್ಲಿ ಒಂದು ಅಭಿನಯ ಮಾಡುವ, ಯಥಾವತ್ ಪ್ರಸ್ತುತಿಪಡಿಸುವ ಒಂದು ಶಕ್ತಿ ಇದೆ ಅಂತ ಹೇಳಿ ಅವರು ನನಗೆ ಒಳಗಿಂದ ಆಚೆ ಕರೆದರು ಅಂತ ನಾನು ಭಾವಿಸ್ತೀನಿ.
You are a very good story teller ಅಂತ ಅವ್ರು ಹೇಳಿರೋದು.
ಹೇಳಿದ್ದಾರೆ ಖಂಡಿತ.
ಆದರೆ ನೀನು ಕತೆ ಹೊಡಿತೀಯ ಕಣಯ್ಯ ಅಂದರೆ ಅದು ಬೇರೆಯೇ ಅರ್ಥ ಆಗುತ್ತೆ.
ಅದು ಬೇರೆ ಅರ್ಥ ಆಗುತ್ತೆ ನನಗೆ. ಆದ್ದರಿಂದ ಅವರು ನನ್ನನ್ನು ಪ್ರಶಂಸಿಸಿ ನನ್ನೊಳಗಿದ್ದಂಥ ಒಬ್ಬ ನಟನನ್ನು ಆಚೆ ಕರ್ತಾರೆ.
ಹ್ಞೂ
ಅದು ನನಗೆ ತುಂಬ ಸಂತೋಷಕರವಾದ ವಿಚಾರ. ಬಾಲ್ಯದಲ್ಲಿ ನಮ್ಮ ಸುತ್ತಮುತ್ತಲ ಮನೆ ಹೆಣ್ಮಕ್ಳು ಗಂಡು ಮಕ್ಕಳು ಎಲ್ಲ ಸೇರಿಕೊಂಡು ಯಾವುದೋ ಕೃಷ್ಣನಿಗೆ ಸಂಬಂಧಪಟ್ಟ ಒಂದು ನೃತ್ಯ, ಆವಾಗ ನಾನು ಕೃಷ್ಣನಾಗಿ ಇಲ್ಲಿ ನಿಂತ್ಕೊಳ್ಳೋದು, ಸುತ್ತಮುತ್ತ ಹೆಣ್ಮಕ್ಳೆಲ್ಲ ಸುತ್ತೋದು, ಈ ರೀತಿಯ ಒಂದು ಬೆಟ್ಟವನ್ನು ನಮ್ಮ ಮನೆ ಹತ್ರ ಶನಿ ಮಹಾತ್ಮ ನಾಟಕ ನಡೀತಾ ಇತ್ತು.
ಹ್ಞೂ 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 ಹ್ಞೂ
ನಾನು ಬೆಳೆದಿದ್ದು ಒಂಟಿಕೊಪ್ಪಲಿನಲ್ಲಿ, ಮೈಸೂರಿನ ಒಂಟಿಕೊಪ್ಪಲು ಅನ್ನೋ ಜಾಗದಲ್ಲಿ.
ಹಾಂ ಹಾಂ
ಅದು ಗ್ರಾಮೀಣ ಪರಿಸರ, ಜನಪದೀಯ ಭಾಷೆ, ನನಗೆ ಅದೆಲ್ಲವೂ ತುಂಬ ಪರಿಚಯವಾಗ್ಬಿಟ್ಟಿದೆ.
ಹ್ಞೂ
ಹಾಗಾಗಿ ನಾನು ನಾಟಕಗಳಲ್ಲಿ ಮಾಡುವಾಗ ಹಳ್ಳಿಯ ಗೌಡನ ಪಾತ್ರ, ಜವಾನನ ಪಾತ್ರ ತುಂಬ ಇಷ್ಟಪಡ್ತಾ ಇದ್ದೆ.
ಹ್ಞೂ ಹ್ಞೂ
ಯಾಕೆಂದರೆ ನಿರರ್ಗಳವಾಗ ಆ ಭಾಷೆ ನನಗೆ ಬರ್ತಿದೆ.
ಹಾಂ ಹಾಂ ಹಾಂ
ಹಾಗಾಗಿ ಆವಾಗ ನಮ್ಮ ಮನೆ ಮುಂದೆ ನಡೀತಿದ್ದ ಶನಿ ಮಹಾತ್ಮೆ ನಾಟಕದಲ್ಲಿ ರಾಜ ವಿಕ್ರಮ ಅಥವಾ ಶನಿ ಮಹಾತ್ಮ, ಅದರಲ್ಲಿ ಶನಿ ಮಹಾರಾಯ ಮೇಲಿಂದ ಪ್ರತ್ಯಕ್ಷನಾಗ್ತಾನೆ.
ಹೌದು. ಹ್ಞೂ
ಬೆಟ್ಟವನ್ನೇ ಬಿಟ್ಟವನಲ್ಲ, ಗುಡ್ಡವನ್ನೇ ಬಿಟ್ಟವನಲ್ಲ, ನಿನ್ನನ್ನು ಬಿಡುವನೇ ತ್ರಿವಿಕ್ರಮ ಅಂತ ಹೇಳ್ಕೊಂಡು ಬರ್ತಾನೆ. ನಾನು ಆ ಪಾತ್ರವನ್ನು ನಮ್ಮ ಹುಡುಗರುಗಳ ಮಧ್ಯದಲ್ಲಿ ಅಭಿನಯಿಸೋದು, ಬೇರೆಯವರೆಲ್ಲ ಅವರವ್ರ ಪಾತ್ರವನ್ನು ಅವರನ್ನು ವಹಿಸೋದು.
ಹ್ಞೂ
ಹೀಗೆ ನಮ್ಮದೇ ಒಂದು ನಾಟಕ ಮಂಡಳಿ ಶುರು ಮಾಡಿದ್ವಿ.
ಹ್ಞೂ
ಹಾಗಾಗಿ ನನಗೆ ನಾಟಕದ ಕಡೆ ಸ್ವಲ್ಪ ಹುಚ್ಚಿಡಿತು.
ಸರಿ.
ಹೈಸ್ಕೂಲ್ಗೆ ಬಂದ ಮೇಲೆ ನನಗೆ ಅಲ್ಲಿ ವೇದಿಕೆಯೇ ಒಂದು ಸಿಕ್ತು. ಅಲ್ಲಿ ಶಾಲಾ ವಾರ್ಷಿಕೋತ್ಸವದಲ್ಲಿ ನಾಟಕ ಮಾಡಲಿಕ್ಕೆ ಮತ್ತು ಬೇರೆ ಬೇರೆ ಶಾಲೆಗಳಲ್ಲಿ ನಡೀತಕ್ಕಂಥ ಅಂತರ್ ಶಾಲಾ ಸ್ಪರ್ಧೆಗಳಲ್ಲಿ ನಾನು ಹೋಗ್ತಕ್ಕಂಥದ್ದು, ಇದೆಲ್ಲ ನನಗೊಂದು ಅವಕಾಶ ಸಿಕ್ತು.
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ
ಆಗ ಇದಕ್ಕೊಂದು ರೀತಿ ಪ್ರೇರಣೆ ಸಿಕ್ತು. ಒಂದು ಮಾತು ನಮಗೆ ಹೇಳಬೇಕು ಅಂದರೆ, ಇವತ್ತಿನ ಚಿತ್ರನಟ ಅಶ್ವಥ್ ಇದ್ದರಲ್ಲ, ಅವರ ಒಂದು ಭಾವಮೈದುನ ಭಾಸ್ಕರ್ ರಾವ್ ಅಂತ ಇದ್ದರು.
ಹೌದು ಹೌದು.
ಅವರು ಮೇಷ್ಟ್ರು. ಅವರು ನಮ್ಮ ಶಾಲೆಗೆ ಮೇಷ್ಟ್ರಾಗಿ ಬಂದರು. ಅವರು ನನ್ನನ್ನು ಗುರುತಿಸಿ ನೀನು ತುಂಬ ಮಾಡ್ತೀಯಪ್ಪ ಅಂತ ಹೇಳಿ ಪ್ರೋತ್ಸಾಹ ಕೊಟ್ಟು ನನಗೆ GP Rajaratnam ಅವರದ್ದು ಪರಶುರಾಮ ಗಂಡುಗೊಡಲಿ ಎನ್ನುವ ಒಂದು ಪ್ರಹಸನವನ್ನು ನನಗೆ ಕೊಟ್ಟು ನನ್ನ ಕೈಲಿ ಮಾಡಿಸಿ ಅಂತರ ಶಾಲಾ ಮಟ್ಟದಲ್ಲೆಲ್ಲ ಬಹುಮಾನವನ್ನು ಗಿಟ್ಟಿಸಿ ತುಂಬ ಅನುಕೂಲ ಮಾಡಿಕೊಡೋ ಥರ ಮಾಡಿದ್ರು. ಹೀಗಾಗಿ ಕೆಲವರ ಪ್ರೇರಣೆಯಿಂದ ನನ್ನೊಳಗಿದ್ದಂತಹ ಒಂದು ಅಭಿನಯ ಕಲೆ ಮುಂದುವರಿತು. ನಾನು ಅನೇಕ ನಾಟಕಗಳಲ್ಲಿ, ಇನ್ನೊಂದು ಹೇಳಲೇಬೇಕು, ಇದರ ಒಂದು ರುಚಿ ಅಲ್ಲಿಗೆ ನಿಲ್ಲಿಲ್ಲ. ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ನಾಟಕಶಾಸ್ತ್ರದ ಪದವೀಧರ ಕೂಡ ಹೌದು ನಾನು.
ಓಹೋ ಹಾಂ ಹಾಂ ಹಾಂ
ಶಾಸ್ತ್ರೀಯವಾಗಿ ಅಲ್ಲಿ ಕಲಿತು ಭರತನಾಟ್ಯಶಾಸ್ತ್ರ ಮತ್ತು ಬೇರೆ ಬೇರೆ ವಿಚಾರಗಳು, ವಿದೇಶಿ ನಾಟಕ ಶಾಲೆ ಹೇಗಿತ್ತು, ಶೇಕ್ಸ್ಪಿಯರ್ ನಾಟಕಗಳು ಅನ್ನೋದ್ರ ಬಗ್ಗೆ ಎಲ್ಲ ವಿಸ್ತಾರವಾಗಿ ನಾನು ಆ ಕ್ಷೇತ್ರದಲ್ಲಿ ತೊಡಗಿಸ್ಕೊಳ್ಳೋಕೆ ಅಲ್ಲದೇ ಇದ್ದರೂ ಪರಿಚಯ ಮಾಡ್ಕೊಳ್ಳಿಕ್ಕೋಸ್ಕರವಾಗಿ ಅದನ್ನು ಮಾಡಿಕೊಂಡೆ.
ಹ್ಞೂ ಹ್ಞೂ
ನನ್ನ ಜೊತೆ ನಾಟಕಶಾಸ್ತ್ರ ಕಲಿಯುವಾಗ ಪ್ರಸಿದ್ಧ ಚಿತ್ರ ನಿರ್ದೇಶಕ ನಾಗತಿಹಳ್ಳಿ ಚಂದ್ರಶೇಖರ್ ಅವರು ಕೂಡ ನನ್ನ ಜೊತೆ ವಿದ್ಯಾರ್ಥಿ.
ಹ್ಞೂ ಹ್ಞೂ ಚಂದ್ರಶೇಖರ್.
ಇಬ್ಬರು ಜೊತೆಯಲ್ಲಿರೋ ಚಿತ್ರಗಳು ಇವತ್ತಿಗೂ ಇದೆ.
ಹಾಂ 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 ಹಾಂ
ಹಾಗಾಗಿ ನನ್ನ ನಾಟಕ ಕಲೆದು ಹೀಗೆ ಪ್ರಾರಂಭ ಆಯಿತು.
ಓಹೋ. ನಿಮ್ಮ ಈ ಸ್ಥಿರ ಛಾಯಾಗ್ರಹಣ ಇದು ಹೇಗೆ ಪ್ರಾರಂಭ ಆಯಿತು? ಸ್ಥಿರ ಚಿತ್ರಗಳನ್ನು ತೆಗೆಯೋದು, ಛಾಯಾಗ್ರಹಣದಲ್ಲಿ ಆಸಕ್ತಿ.
ಭಾಳ ಚೆನ್ನಾಗಿದೆ ನೋಡಿ. ನಾನು ಈ ಅಭಿನಯ ಕಲೆಯನ್ನು ಮಾಡ್ತಾ ಇದ್ದರೂ ಕೂಡ ನನ್ನ ಹೈಸ್ಕೂಲು ಶಿಕ್ಷಣ ಮುಗಿದ ನಂತರ ಉನ್ನತ ಶಿಕ್ಷಣದ ಕಡೆಗೆ ನಾನು ಹೋಗಲಿಲ್ಲ.
ಹ್ಞೂ
ನನ್ನ ಒಲವೆಲ್ಲ ಚಿತ್ರಕಲೆ ಕಡೆಗಿತ್ತು.
ಹಾಂ
ಕಲೆ ಅನ್ನೋದ್ರ ಬಗ್ಗೆನೇ ನನ್ನ ಬದುಕೆಲ್ಲ ನಾನು ಕೊಡ್ತಾ ಇದ್ದೀನಿ.
ಹಾಂ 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 ಹ್ಞೂ ಹ್ಞೂ
ಹಾಗಾಗಿ ಚಿತ್ರಕಲೆ ಕಲಿಯೋದಕ್ಕೋಸ್ಕರವಾಗಿ ನಾನು ಮುಂದಿನ ಕಾಲೇಜು ದಿನಗಳನ್ನು ಬಿಟ್ಟು ಮೈಸೂರಿನಲ್ಲಿ ಶತಮಾನ ದಾಟಿದ ಒಂದು ಚಿತ್ರಕಲಾ ಸಂಸ್ಥೆ ಇದೆ, ಚಾಮರಾಜೇಂದ್ರ ಟೆಕ್ನಿಕಲ್ ಇನ್ಸ್ಟಿಟ್ಯೂಟ್ ಅಂತ ಅದ್ರ ಹೆಸರಿತ್ತು.
ಹ್ಞೂ ಹ್ಞೂ
ನಾಲ್ವಡಿ ಕೃಷ್ಣರಾಜ ಒಡೆಯರ್ ಸ್ಥಾಪಿಸಿರೋದು.
ಹ್ಞೂ
ಈಗ ಅದು ಕಾವಾ ಅನ್ನೋ ಹೆಸರಿನಲ್ಲಿ ಕೆಲಸ ಮಾಡ್ತಾ ಇದ್ದೆ.
ಹಾಂ ಹಾಂ
ಅಲ್ಲಿಗೆ ನಾನು 1970ನೇ ಇಸ್ವಿಯಲ್ಲಿ ಸೇರಿಕೊಂಡೆ. ಅಲ್ಲಿ ಸೇರಿಕೊಂಡ ಮೇಲೆ ನನಗೆ ಚಿತ್ರಕಲೆ ಬಗ್ಗೆ ಶಾಸ್ತ್ರೀಯವಾದ ಅಧ್ಯಯನ ಶುರುವಾಯಿತು.
ಹ್ಞೂ ಹ್ಞೂ ಹ್ಞೂ
ಅದಲ್ಲದೆ ಸಂಪಾದನೆಗೋಸ್ಕರ, ಈ ಚಿತ್ರಕಲೆಯಲ್ಲಿ ಸಂಪಾದನೆ ಇಲ್ಲ, ಶಾಸ್ತ್ರೀಯ ಚಿತ್ರಕಲೆಯಲ್ಲಿ ಸಂಪಾದನೆ ಇಲ್ಲ, ತೃಪ್ತಿಗೋಸ್ಕರ ಅಷ್ಟೇ. ಆದರೆ ಸಂಪಾದನೆ ಮಾಡಲಿಕ್ಕೋಸ್ಕರ ಕಮರ್ಷಿಯಲ್ ಆರ್ಟ್, ವಾಣಿಜ್ಯ ಕಲೆಯನ್ನು ಕಲಿಬೇಕು. ಆವಾಗ ನಾವು ಬೋರ್ಡ್ ಬರೆಯೋದು, ಪುಸ್ತಕಗಳ ಮುಖಪುಟ ಬರೆಯೋದು, ಬೇರೆ ಬೇರೆ ವಿನ್ಯಾಸಗಳಿಂದ ದುಡ್ಡು ಸಂಪಾದನೆ ಮಾಡೋ ಸಾಧ್ಯತೆಗಳಿದೆ.
ಹ್ಞೂ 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 ಹ್ಞೂ
ಹಾಗಾಗಿ ನನಗೆ ಆ ಕ್ಷೇತ್ರಕ್ಕೆ ಬೆಂಗಳೂರಿನಲ್ಲಿ ಗುರುಗಳಾದ ಶ್ರೀ MTV ಆಚಾರ್ಯ ಅಂತ ಇದ್ದರು.
ಹೌದು.
ಅವರು ಚಂದಮಾಮ ಆರ್ಟಿಸ್ಟ್ ಅಂತಲೇ ಅವರು ತುಂಬ ಪ್ರಸಿದ್ಧವಾಗಿದ್ದರು.
ಹಾಂ ಹಾಂ ಹಾಂ
ಅವರು ಅಂಚೆ ಮೂಲಕ ಶಿಕ್ಷಣ ಕೊಡಲಿಕ್ಕೆ ಕಲೆ, ಕಮರ್ಷಿಯಲ್ ಕಲೆಯಲ್ಲಿ ಪ್ರಾರಂಭ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ನಾನು ಅವರ ಹತ್ರ ಸೇರಿಕೊಂಡು ಕಮರ್ಷಿಯಲ್ ಕಲೆಯನ್ನು ಕಲಿತು ಸಂಪಾದನೆಗೊಂದು ದಾರಿ ಮಾಡಿಕೊಂಡೆ.
ಹ್ಞೂ ಹ್ಞೂ
ತಾವು ಕೇಳಿದ ಪ್ರಶ್ನೆ ಚಿತ್ರಗ್ರಹಣ, ಛಾಯಾಗ್ರಹಣದ ಬಗ್ಗೆ ಹೇಗೆ ಬಂದ್ರಿ ಅಂತ.
ಛಾಯಾಗ್ರಹಣ. ಹ್ಞೂ ಹ್ಞೂ ಹ್ಞೂ
ಆದರೆ ಈ ಚಿತ್ರಕಲೆಯಲ್ಲಿ ತೃಪ್ತಿಗೋಸ್ಕರ ಮಾಡಿಕೊಂಡ್ರು, ಸಂಪಾದನೆಗೋಸ್ಕರ ಮಾಡಿಕೊಂಡ್ರು, ಅವತ್ತಿನ ದಿವಸಗಳಲ್ಲಿ ಇವತ್ತೂ ಅಷ್ಟೇ ಸಂಪಾದನೆ ದೃಷ್ಟಿಯಲ್ಲಿ ಈ ಚಿತ್ರಕಲೆಗಿಂತ ಛಾಯಾಚಿತ್ರಕಲೆಯಲ್ಲಿ ಸ್ವಲ್ಪ ವೇದಿಕೆ ಇದೆ, ಸಾಧ್ಯತೆಗಳಿದೆ, ಜನಸಾಮಾನ್ಯನಿಗೂ ಬೇಕಾದಂತಹ ಒಂದು ಕ್ಷೇತ್ರ ಆದ್ದರಿಂದ.
ಹ್ಞೂ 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 ಹೌದು ಹೌದು.
ಹಾಗಾಗಿ ನಾನು ಯೋಚನೆ ಮಾಡಿ ಚಿತ್ರಕಲೆಯನ್ನು ಕಲಿಯುವಾಗಲೇ ಪರ್ಯಾಯವಾಗಿ ನಾನೇ ಸ್ವತಂತ್ರವಾಗಿ ಛಾಯಾಚಿತ್ರಕಲೆಯ ಒಂದಷ್ಟು ಪರಿಣತಿಯನ್ನು ಪಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಹೋದೆ.
ಹ್ಞೂ
ಅದಾದಮೇಲೆ ನನಗೆ ಈ ಕಲೆಯ ತಂತ್ರಗಳನ್ನು ಚಿತ್ರದಲ್ಲಿ ಅಳವಡಿಸಿದಾಗ ನಿಮ್ಮ ಚಿತ್ರಗಳು ಕಲಾತ್ಮಕ ಚಿತ್ರಗಳಾಗತ್ತೆ.
ಹ್ಞೂ ಹಾಂ
ಮಾಮೂಲಿ ತೆಗೆಯೋದು ಚಿತ್ರಗಳು ತೆಗೆಯೋದಲ್ಲ, ಅದು ಸ್ನ್ಯಾಪ್ ಶಾಟ್ ಅಂತ ಕರಿತೀವಿ.
ಹೌದು.
ಅದನ್ನು ಕಲಾತ್ಮಕತೆಯನ್ನು ಅದರಲ್ಲಿ ಸಂಯೋಜನೆ ಮಾಡಿದಾಗ ಅದೊಂದು ಕಲಾಕೃತಿ ಕೂಡ ಆಗುತ್ತೆ. ಹಾಗಾಗಿ ನನ್ನ ಚಿತ್ರಗಳಿಗೆ ಅನೇಕ ಸ್ಪರ್ಧೆಗಳಲ್ಲಿ ಬಹುಮಾನ ಬರೋಕ್ಕೆ ಶುರುವಾಯಿತು.
ಹ್ಞೂ ಹ್ಞೂ
ಮತ್ತು ನಾನು ಒಂದು ಆ ಕ್ಷೇತ್ರದ ಒಂಚೂರು ಅಲ್ಪ ಸ್ವಲ್ಪ ಹೆಸರು ಕೂಡ ಮಾಡೋಕ್ಕೆ ಶುರು ಮಾಡಿದೆ.
ಹ್ಞೂ
ಆದರೆ ಅದರಲ್ಲೂ ಕೂಡ ನಮಗೇನು ದುಡ್ಡು ಖರ್ಚೇ ಹೊರತು ಸಂಪಾದನೆ ಇಲ್ಲ.
ಹ್ಞೂ
ಹಾಗಾಗಿ ಸಂಪಾದನೆಗೋಸ್ಕರವಾಗಿ ನಾನು ನನ್ನದೇ ಆದ ಒಂದು ಫೋಟೋ ಸ್ಟುಡಿಯೋವನ್ನು ಮೈಸೂರಿನಲ್ಲಿ ಒಂಟಿಕೊಪ್ಪಲಿನಲ್ಲೇ ಒಂದು ಶಿಲ್ಪಾ Studio ಅಂತ ಹೇಳಿ ಪ್ರಾರಂಭ ಮಾಡಿದೆ.
ಹ್ಞೂ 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 ಹ್ಞೂ
ಅದು ನನ್ನ ವೃತ್ತಿಗೋಸ್ಕರ ಆಯಿತು.
ಹ್ಞೂ ಹ್ಞೂ
ಆ ಸಮಯದಲ್ಲೇ ನನಗೆ ಸಿನಿಮಾ ಸಂಪರ್ಕ ಕೂಡ ಆಗ್ತಾಯಿತ್ತು.
ಹ್ಞೂ ಹ್ಞೂ ಹೌದು.
ಮೈಸೂರಿನಲ್ಲಿ ಪ್ರೀಮಿಯರ್ Studio ಇದ್ದರಿಂದ ನನಗೆ ಅಲ್ಲಿನ ಕೆಲವು ತಂತ್ರಜ್ಞರ ಪರಿಚಯ ಇದ್ದಿದ್ದರಿಂದ ಅಲ್ಲಿಯ ಒಂದು ಸಂದರ್ಭಗಳಲ್ಲಿ ಕೆಲವು ಚಿತ್ರಗಳಿಗೆ ನಾನು ಸ್ಥಿರ ಛಾಯಾಗ್ರಾಹಕನಾಗಿ ಹೋಗಿ ಕೆಲಸ ಮಾಡಲಿಕ್ಕೆ ಶುರು ಮಾಡಿದೆ.
ಹ್ಞೂ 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 ಹಾಗಾದರೆ ಈಗ ನೀವು ಸಿನಿಮಾಗಳಲ್ಲಿ ಸ್ಥಿರ ಛಾಯಾಗ್ರಾಹಕರಾಗಿ ಕೆಲಸ ಮಾಡಿದ್ದೀರಲ್ಲ, ಆ ಅನುಭವದಿಂದಲೇ ಪ್ರಾರಂಭ ಮಾಡೋಣ.
ಬಹಳ ಸಂತೋಷ.
ಯಾಕೆಂದರೆ ನಿಮ್ಮ ಈ ಕಲಾ ಪಯಣ ಇದೆಯಲ್ಲ, ಬಹಳ ದಶಕಗಳ ಕಾಲ ಬಂದಿರೋದ್ರಿಂದ ಇದನ್ನು ಕೆಲವೇ ಸಂಚಿಕೆಗಳಲ್ಲಿ ನಾವು ಹೇಳೋದಕ್ಕೆ ಸಾಧ್ಯವಿಲ್ಲ. ನಮಗೂ ಆ ರೀತಿಯ ಯಾವುದೇ ಅವಸರವೂ ಇಲ್ಲ. ಹಾಗಾಗಿ ವಿಶದವಾಗಿ ಒಂದೊಂದೇ ವಿಚಾರದ ಬಗ್ಗೆ ಮಾತಾಡ್ತಾ ಹೋಗೋಣ. ಈಗ ಮೊದಲಿಗೆ ಇವತ್ತಿಗೆ ಜನರಿಗೆ ತುಂಬ ಹತ್ತಿರ ಆಗಿರುವಂಥ ಒಂದು ಕ್ಷೇತ್ರ, ತುಂಬ ಹಿಡಿಸುವಂಥ ಒಂದು ಕ್ಷೇತ್ರ, ಇಷ್ಟವಾದಂಥ ಕ್ಷೇತ್ರ ಸಿನಿಮಾ ಕ್ಷೇತ್ರ. ಹಾಗಾಗಿ ನೀವು ಅಲ್ಲಿ ಸ್ಥಿರ ಛಾಯಾಗ್ರಾಹಕರಾಗಿ ಕೆಲಸ ಮಾಡುವಾಗ ಏನೆಲ್ಲ ಅನುಭವಗಳಾಯಿತು, ಯಾರೆಲ್ಲ ದಿಗ್ಗಜರನ್ನು ನೋಡಿದ್ರಿ, ಎಂಥ ಸ್ವಾರಸ್ಯಕರವಾದ ಘಟನೆಗಳು ನಡೀತು, ಇದೆಲ್ಲವನ್ನು ಹೇಳ್ತಾ ಹೋಗಿ ಸರ್.
ನಿಮ್ಮ ಪ್ರಶ್ನೆ ನನ್ನಲ್ಲಿ ಇರ್ತಕ್ಕಂಥದ್ದನ್ನು ಪ್ರಚೋದಯಾತ್ ಅಂತ ಹೊರಗೆ ತರ್ತಾ ಇದೆ. ಬಹಳ ಸಂತೋಷದ ವಿಚಾರ. ನೋಡಿ, ಇಲ್ಲಿ ನಾನು ನೀವು ಕೇಳ್ತಾ ಇರೋ ಛಾಯಾಗ್ರಾಹಕನಾಗಿ ಎರಡು ಮುಖಗಳಲ್ಲಿ ನನ್ನ ವಿಚಾರವನ್ನು ಇವತ್ತು ಇನ್ನೊಂದು ದಿವಸ ಪ್ರಸ್ತುತಪಡಿಸ್ಲಿಕ್ಕೆ ಇಷ್ಟಪಡ್ತೀನಿ.
ಹ್ಞೂ
ಒಂದು, ಚಲನಚಿತ್ರದ ಕ್ಷೇತ್ರದಲ್ಲಿ ಇರ್ತಕ್ಕಂತಹ ಸಂದರ್ಭಗಳು, ಚಿತ್ರ ತೆಗೀತಕ್ಕಂಥದ್ದು, ಸ್ವಾರಸ್ಯಕರ ಘಟನೆಗಳು, ಅದನ್ನು ಹೇಳೋದು ಒಂದು ವಿಧ.
ಹೌದು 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 ಹೌದು.
ಆದರೆ ಇನ್ನೊಂದು ಮಜಲು ಪ್ರಸಿದ್ಧ ವ್ಯಕ್ತಿಗಳ ಚಿತ್ರಗಳನ್ನು ತೆಗೆಯೋದು.
ಹ್ಞೂ ಹೌದು ಹೌದು.
ಕುವೆಂಪು ಇರ್ಬೋದು, ಭೈರಪ್ಪನವ್ರು ಇರ್ಬೋದು, ಸಿನಿಮಾದವರಲ್ಲದೆ ಸಿನಿಮೇತರ ಆದಂಥವ್ರು, ಅದನ್ನು ಬೇರೆ ಒಂದು ದಿವಸ ಬೇಕಾದ್ರೆ ಮಾಡ್ಬೋದು.
ಸಿನಿಮಾದವರ ಅಲ್ಲದೆ. ಹೌದು, ಮಾಡೋಣ ಮಾಡೋಣ.
ಸದ್ಯಕ್ಕೆ ತಾವು ಕೇಳ್ತಾ ಇರ್ತಕ್ಕಂಥ ಚಿತ್ರಕ್ಕೆ ಸಂಬಂಧಪಟ್ಟದ್ದು ಅನ್ನೋದ್ರ ಬಗ್ಗೆ ನೋಡಿ, ನಮ್ಮ ಸಿನಿಮಾ ಪ್ರಪಂಚದಲ್ಲಿ ಎಲ್ಲರಿಗೂ ಪರಿಚಯ ಇರ್ತಕ್ಕಂಥದ್ದು ಕ್ಯಾಮರಾಮೆನ್ ಅನ್ನುವ ಒಂದು ಹುದ್ದೆ.
ಹೌದು ಹೌದು. ಹ್ಞೂ ಹೌದು.
ಇವರು ಮೂವಿ ಕ್ಯಾಮ್ರಾನ, ಇವತ್ತೇನು ವಿಡಿಯೋ ಕ್ಯಾಮ್ರಾ, ಡಿಜಿಟಲ್ ಕ್ಯಾಮ್ರಾಗಳು ಬಂದಿದೆ, ಅವತ್ತು ಮ್ಯಾನ್ಯುಯಲ್ ಕ್ಯಾಮ್ರಾಗಳಾಗಿರ್ತಿತ್ತು.
ಹ್ಞೂ
ಅದು ಫಿಲಮಿನ ಆ ಬೇಸ್ ಮೇಲೆ ನಡೀತಾ ಇದ್ದಂಥ ಕ್ಯಾಮ್ರಾಗಳು.
ಹೌದು
ಆ ಕ್ಯಾಮ್ರಾಗಳನ್ನು ಇಟ್ಟು ವಿಡಿಯೋ ಚಿತ್ರೀಕರಣ ಅಂದರೆ ಚಲನೆಯನ್ನು ಚಿತ್ರಿಸುವಂಥ ಒಂದು ಕ್ಯಾಮ್ರಾ ಬಳಸುವ ಆತನಿಗೆ ಕ್ಯಾಮರಾಮೆನ್ ಅಂತ ಕರೀತಾರೆ.
ಹೌದು
ಇದೆಲ್ಲ ಇಂಗ್ಲೀಷ್ನಿಂದ ಬಂದಿರೋ ಪದಗಳನ್ನು ನಾವು ವ್ಯಾವಹಾರಿಕವಾಗಿ ಅದನ್ನೇ ಉಳಿಸ್ಕೋಬೇಕಾಗುತ್ತೆ.
ಹೌದು.
ಆದರೆ ಇನ್ನೂ ಒಬ್ಬ ಫೋಟೋಗ್ರಾಫರ್ ಇರ್ತಾರೆ ಸಿನಿಮಾದಲ್ಲಿ ಅನ್ನೋದು ಸಾಮಾನ್ಯ ಜನರಿಗೆ ಗೊತ್ತಿಲ್ಲದೆ ಇರತಕ್ಕಂಥ ವಿಚಾರ.
ಗೊತ್ತಿರಲಿಲ್ಲ.
ಇನ್ನೊಬ್ಬರು ಫೋಟೋಗ್ರಾಫರ್ ಏನು ಮಾಡ್ತಾರೆ ಅಂದರೆ, ಇವ್ರ ಥರ ವಿಡಿಯೋ ಕ್ಯಾಮ್ರಾದಲ್ಲಿ ತೆಗೆಯೋದಿಲ್ಲ, ಇವರು ಸ್ಟಿಲ್ ಕ್ಯಾಮ್ರಾ ಇಟ್ಕೊಂಡಿರ್ತಾರೆ. ಅಂದರೆ ಒಂದೊಂದೇ ಫೋಟೋ ಸ್ವತಂತ್ರವಾಗಿ ಬರುತ್ತಲ್ಲ, ಅದು ಚಲನಾರಹಿತವಾಗಿ ಆ ಥರ ಇಟ್ಕೊಂಡು ಅದರ ಮೂಲಕ ಫೋಟೋ ತೆಗಿತಾರೆ.
ಹ್ಞೂ ಹ್ಞೂ
ಹಾಗಾಗಿ ನಾನು ಈಗ ಒಂದೆರಡು ಮಾತಿನಲ್ಲಿ ಈ ಸ್ಥಿರ ಚಿತ್ರಗಳ ಅಥವಾ ಸ್ಥಿರ ಚಿತ್ರೀಕರಣದ ಮಹತ್ವ ಸಿನಿಮಾಕ್ಕೆ ಏನು ಅವಶ್ಯಕತೆ, ಖಂಡಿತ ಅದನ್ನು ಒಂದು ಮಾತಿನಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಏನು ಅವಶ್ಯಕತೆ ಇತ್ತು ಹೇಳಿ ಸರ್.
ನೋಡಿ, ನಾವು ಸಿನಿಮಾ ನೋಡುವಾಗ ಸರ್ರಂತ ಚಿತ್ರ ಹೋಗ್ತಾ ಇರುತ್ತೆ, ಅವರ ಅಭಿನಯ ಎಲ್ಲ ನಮಗಲ್ಲಿ ಕಾಣಿಸ್ತಾ ಇರುತ್ತೆ.
ಹ್ಞೂ.
ಸರಿ, ಆದರೆ ನಾವು ಎಷ್ಟೋ ಸಲ ಹೊರಗಡೆ ಸಿನಿಮಾ ಪೋಸ್ಟರ್ಗಳನ್ನು ನೋಡ್ತೀವಿ ನೋಡಿ, ಅಲ್ಲಿ Rajkumar ಇರ್ಬೋದು, Vishnuvardhan ಇರ್ಬೋದು, ನಿಂತ್ಕೊಂಡಿರೋ ಥರ Ambarish ಚಿತ್ರಗಳು ಊರತ್ರದ, ಆಳತ್ರದ ಅಲ್ಲ, ಮನೆ ಹತ್ರದ ಫೋಟೋಗಳನ್ನು ಹಾಕಿರ್ತಾರೆ.
ಹೌದು ಹೌದು.
ಮತ್ತು ಪತ್ರಿಕೆಗಳಲ್ಲೆಲ್ಲ ಕೂಡ ನಾವು ಅವ್ರದ್ದು ಬರ್ತಾ ಇರುತ್ತೆ, ಚಿತ್ರದ ದೃಶ್ಯಗಳು, ಸ್ಟಿಲ್ಸ್ ಅಂತ ಅದೆಲ್ಲ ಬರ್ತಾ ಇರುತ್ತೆ.
ಸ್ಟಿಲ್ಸು. ಹ್ಞೂ ಹ್ಞೂ
ಇದೆಲ್ಲವನ್ನು ಏನು ಅಂದ್ಕೊಂಡಿದ್ವಿ ನಾವು ಅಂದರೆ, ಆ ಸಿನಿಮಾ ತೆಗೆದಿರ್ತಾರಲ್ಲ ವಿಡಿಯೋ ಮೂವಿ ಒಂದು ಯಾವುದೋ ಒಂದು ಫಿಲ್ಮಿಂದ ಕಟ್ ಮಾಡಿಬಿಟ್ಟು ಪ್ರಿಂಟ್ ಹಾಕ್ತಾರೆ ಅಂತ ಅಂದ್ಕೊಂಡ್ವಿ.
ಹ್ಞೂ ಹ್ಞೂ.
ಆದರೆ ಇದು ಬಹಳ ದೂರದ ಮಾತು. ಯಾಕೆಂದರೆ ಸಿನಿಮಾದಲ್ಲಿ ಬಳಸೋ ಫಿಲ್ಮ್ 35 mm ಇರ್ತಾ ಇತ್ತು.
ಹೌದು.
ಅದರಿಂದ ಪ್ರಿಂಟ್ ಮಾಡಿದ್ರೆ ಅದರಷ್ಟಾಗಲ ಫೋಟೋ ನೋಡ್ಬೋದೇ ಹೊರತು ವಿಸ್ತರಣೆ ಮಾಡಿದಾಗ ಆ ಚಿತ್ರದಲ್ಲಿರ್ತಕ್ಕಂಥ ಗುಣಮಟ್ಟಗಳು ತುಂಬ ಹಾಳಾಗ್ತಾ ಇತ್ತು.
ಹಾಂ ಹಾಂ.
ಅದಕ್ಕೋಸ್ಕರವಾಗಿ ವಿಡಿಯೋ ಕ್ಯಾಮೆರಾ ಅಲ್ಲದೆ ಪ್ರತ್ಯೇಕವಾದ ಒಂದು ಸ್ಥಿರ ಕ್ಯಾಮೆರಾದಲ್ಲಿ ಸ್ವಲ್ಪ 4ರಷ್ಟು ದೊಡ್ಡದಾಗಿರ್ತಕ್ಕಂಥ ಫಿಲಮನ್ನು ಬಳಸಿ, ನಾವು 120 ಫಿಲ್ಮ್ ಅಂತ ಕರಿತಿದ್ವಿ, 35 mm ಅಲ್ಲ ಅದು.
ಹ್ಞೂ ಹ್ಞೂ.
35 mmನಲ್ಲಿ ಸಿನಿಮಾ ತೆಗಿತಾ ಇದ್ರು. ಆದರೆ ಸ್ಟಿಲ್ ಫೋಟೋಗ್ರಾಫರ್ಸು 120 ಫಿಲ್ಮನ್ನು ಬಳಸಿ ನಾವು ಚಿತ್ರಗಳನ್ನು ತೆಗಿತಾ ಇದ್ವಿ.
ಹೌದು. ಹ್ಞೂ
ಅದಕ್ಕಾಗಿಯೇ ಪ್ರತ್ಯೇಕವಾಗಿ ಒಬ್ಬರು ಫೋಟೋಗ್ರಾಫರ್ ಇರ್ತಾಯಿದ್ರು.
ಹ್ಞೂ
ಅವರು ಏನು ನಡೀತು ಚಲನಚಿತ್ರ ಒಂದು ಸೀನು ಅದು ಮುಗಿದ ತಕ್ಷಣ, ಅವರು ಕಟ್ ಹೇಳಿದ ತಕ್ಷಣ, ಲೈಟ್ಸ್ ಎಲ್ಲ ಆಫ್ ಆದ ತಕ್ಷಣ ಮತ್ತೆ ಇವರು ಅವ್ರಿಗೆ ನೆನಪಿಸಿ ಸ್ಟಿಲ್ ತೆಗೆಯೋಣ ಅಂತ ಹೇಳಿ ಮತ್ತೆ ಆ ಕಲಾವಿದರುಗಳನ್ನು ಲೈಟ್ಗಳನ್ನೆಲ್ಲ ಮತ್ತೊಂದು ಸಲ ಆನ್ ಮಾಡಿ ಕಲಾವಿದರನ್ನ ಯಾವುದೋ ಒಂದು ಭಂಗಿ ನನಗೆ ಇಷ್ಟ ಆಗುತ್ತೆ ಅದನ್ನು ತೊಗೊಳ್ಳೋಣ ಅಂತ ನಾವು ಹೇಳಿ ಅವ್ರ ಕೈಲಿ ಆ ರೀತಿ ಆ್ಯಕ್ಷನ್ ಮಾಡಿಸಿ ಸ್ಟಿಲ್ ಆಗಿರುವಾಗ ಒಂದು ಫೋಟೋ ತೆಗಿತೀವಿ.
ಹ್ಞೂ ಹ್ಞೂ
ಡೈರೆಕ್ಟ್ರು ಇಲ್ಲ ಇದು ಒಂದು ತೊಗೊಳ್ರಿ ಅಂತ ಅವರೇನೋ ಅವ್ರ ಕಡೆಯಿಂದನೂ ಒಂದು ಹೇಳ್ತಾರೆ. ಈ ಥರ ಒಂದು 4-6 ಚಿತ್ರಗಳನ್ನು ತೆಗೆದು ಸೀನ್ ಮುಗಿದ ತಕ್ಷಣ ಬಿಟ್ಬಿಡ್ತೀವಿ.
ಹ್ಞೂ
ಆಸ್ತಿ ಅದನ್ನು ಇಟ್ಟು ಅದನ್ನು ನೆಗೆಟಿವ್ ಡೆವಲಪ್ ಮಾಡಿ, ಈಗಿನ ಡಿಜಿಟಲ್ ಕಾಲ ಅಲ್ಲ, ಅದನ್ನು ರಕ್ಷಿಸೋದು ಒಂದು ಆಲ್ಬಮ್ ಅಂತ ಮಾಡ್ತೀವಿ.
ಹ್ಞೂ
ಇದು ಬಹುಪಯೋಗಿಯಾಗಿ ಕೆಲಸ ಮಾಡುತ್ತೆ. ಈಗ ನಾನು ಹೇಳಿದ ಹಾಗೆ ಪಬ್ಲಿಸಿಟಿಗೆ ಅಂದರೆ ಪ್ರಚಾರ ಕಲೆಗೋಸ್ಕರ ಬಳಸ್ತಕ್ಕಂಥದ್ದು ಒಂದು.
ಹ್ಞೂ ಹ್ಞೂ
ಇನ್ನೊಂದರಲ್ಲಿ ನಾವು 15 ದಿವಸದಿಂದ ಏನೋ ಒಂದು ಚಲನಚಿತ್ರ ಒಂದು ಪಾರ್ಟನ್ನು ಶೂಟ್ ಮಾಡಿರ್ತೀವಿ, ಇವತ್ತು ಮತ್ತೆ ಅದನ್ನು ಮುಂದುವರಿಸ್ತೀವಿ.
ಹ್ಞೂ ಹ್ಞೂ
ಆಗ ಅವತ್ತು ಅವನು ಏನು ಮೇಕಪ್ ಮಾಡ್ಕೊಂಡಿದ್ದ, ಅವನು ಒಂದು ಚಿತ್ರಕ್ಕೆ ಹೋದಾಗ ಇಷ್ಟು ಮೀಸೆ ಇರುತ್ತೆ, ಇನ್ನೊಂದು ಚಿತ್ರಕ್ಕೆ ಹೋದಾಗ ಇಷ್ಟು ಮೀಸೆ ಇರುತ್ತೆ, ಇನ್ನೇನೋ ಕೂದಲು ಬಿಟ್ಟಿರ್ತಾನೆ, ಇನ್ನೇನೋ ಬದಲಾಗಿರುತ್ತೆ. ಈ ವ್ಯತ್ಯಾಸಗಳೆಲ್ಲ, ಏನು ಉಡುಗೆ ಹಾಕಿದ್ದ, ಏನು ವಾಚ್ ಕಟ್ಟಿದ್ದ, ಏನು ಚೈನ್ ಹಾಕಿದ್ದ ಅನ್ನೋದೆಲ್ಲವನ್ನು, ಮಹಿಳೆಯರು ಏನು ಕಿವಿಗೆ ಆಭರಣ ಹಾಕಿದ್ರು, ಮೂಗೇನಿತ್ತು ಅನ್ನೋದೆಲ್ಲವೂ ನಾವು ಅದರ ಕಂಟಿನ್ಯೂಟಿ ಬೇಕಾದಾಗ, ಅಂದರೆ ಮುಂದುವರಿಕೆ ಬೇಕಾದಾಗ ಅವತ್ತು ತೆಗೆದಿರ್ತಕ್ಕಂಥ ಛಾಯಾಚಿತ್ರವನ್ನು ಇಟ್ಕೊಂಡು ಮೇಕಪ್ ಮ್ಯಾನು ರೆಡಿ ಮಾಡ್ತಾರೆ ಆರ್ಟಿಸ್ಟ್ಗೆ. ಇದು ನಮಗೆ ನೋಡುವಾಗ ಟಕ್ಕಂತ ಇಲ್ಲಿ ಕೂತಿರೋರು ಎದ್ದು ಅಲ್ಲಿಗೆ ಹೋಗೋ ಒಂದು ಸೀನು ಒಂದು ಸೆಕೆಂಡಲ್ಲಿ ಆಗ್ಬಿಡುತ್ತೆ.
ಹ್ಞೂ
ಆದರೆ ಇಲ್ಲಿ ಕೂತಿರೋದು ತೆಗೆದು 15 ದಿವಸ ಆಗಿದೆ, ಇನ್ನು 15 ದಿವಸದ ಮೇಲೆ ಅಲ್ಲಿ ತಲುಪೋ ತಗೋತಾರೆ. ಅದ್ರದ್ದು ಒಂದು ಪುಟ್ಟಣ್ಣವ್ರ ಚಿತ್ರದ ಒಂದು ಉದಾಹರಣೆ ಕೊಡ್ತೀನಿ ನಾನು.
ಹ್ಞೂ
ಸದ್ಯಕ್ಕೆ ಚಿತ್ರೀಕರಣದ ಬಗ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ.
ಹ್ಞೂ ಹ್ಞೂ
ಹಾಗಾಗಿ ಸಿನಿಮಾ ಪ್ರಪಂಚದಲ್ಲಿ ಕ್ಯಾಮರಾಮನ್ ಅನ್ನೋರು ಒಬ್ಬರು ಇರ್ತಾರೆ, ಸ್ಟಿಲ್ ಮ್ಯಾನ್ ಅಂತ ಇವರನ್ನು ಕರೀತಾರೆ, ಫೋಟೋಗ್ರಾಫರ್. ನಾನು ಆ ಸ್ಟಿಲ್ ಮ್ಯಾನ್ ಆಗಿರ್ತಕ್ಕಂಥ ಪಾತ್ರವನ್ನು ವಹಿಸ್ತಾ ಇದ್ದೆ. ಅದಕ್ಕೆ ಸಂಬಂಧಪಟ್ಟಂತಹ ಚಿತ್ರಗಳನ್ನು ಸಿನಿಮಾದಲ್ಲಿ ತೆಗೆದಿರೋದನ್ನು ಸಾಮಾನ್ಯವಾಗಿ ನಾವು ಆ ಪ್ರೊಡ್ಯೂಸರ್ಗೆ ಕೊಡಬೇಕಾಗುತ್ತೆ, ನೆಗೆಟಿವ್ಸ್ನ. ಅವ್ರು ಯಾವತ್ತೋ ಯಾವ ಥರನೋ ಉಪಯೋಗಿಸ್ಕೋತಾರೆ.
ಹ್ಞೂ.
ಆದರೆ ನಾನು ಖಾಸಗಿಯಾಗಿ ತೆಗೆದಿರ್ತಕ್ಕಂಥ ಚಿತ್ರಗಳು ಇವತ್ತಿಗೂ ನನ್ನ ಬಳಿ ಇದೆ. ಇದು ಸ್ಥಿರ ಚಿತ್ರಗ್ರಾಹಕ ಸಿನಿಮಾಗೆ ಸಂಬಂಧಪಟ್ಟಂಗೆ ಹೇಳ್ಬೋದಾದ ವಿಚಾರ.
ಹೀಗೆ ನೀವು ಸ್ಥಿರ ಛಾಯಾಗ್ರಾಹಕರಾಗಿ ಕೆಲಸ ಮಾಡುವಾಗ ನಡೆದಂಥ ಸ್ವಾರಸ್ಯಕರವಾದ ಘಟನೆಗಳನ್ನು ಹೇಳಿ ಸರ್.
ನೋಡಿ, ಈ ಒಂದು ಘಟನೆ ಹೇಳ್ತೀನಿ, ಅದರಲ್ಲಿ ನಾನು ಸ್ಥಿರ ಚಿತ್ರದ ಮಹತ್ವವೂ ಪರಿಚಯ ಆಗುತ್ತೆ, ಆ ಘಟನೆಯ ಬಗ್ಗೆಯೂ ಒಂದಷ್ಟು ವಿಷಯ ತಿಳಿಯುತ್ತೆ.
ಹಾಂ ಹಾಂ. ಹ್ಞೂ
ಸಾಮಾನ್ಯವಾಗಿ ಪುಟ್ಟಣ್ಣ ಕಣಗಾಲರು ಕನ್ನಡದ ಒಬ್ಬ ದಿಗ್ಗಜ ಅಂತಲೇ ಹೇಳ್ಬೋದು.
ಹೌದು.
ಹಾಗಾಗಿ ಅವರು ಚಿತ್ರಗಳಲ್ಲಿ ಒಬ್ಬರು ಸಾಧಾರಣವಾಗಿ 3 ಸ್ಟಾರ್ ಫೋಟೋಗ್ರಾಫರ್ಸ್ ಅನ್ನೋ ಒಂದು ಸಂಸ್ಥೆಯವರು ಎಲ್ಲ ಚಿತ್ರಗಳು ತೆಗಿತಾ ಇರ್ತಾರೆ.
ಹ್ಞೂ ಹ್ಞೂ
ಆದರೆ ಮೈಸೂರಿನಲ್ಲಿ ಉಪಾಸನೆ ಒಂದು ಶೂಟಿಂಗ್ ಆಗುತ್ತೆ, ಯಾವುದೋ ಒಂದು ಬಿಟ್ಟು.
ಹ್ಞೂ
ಆ ಸಮಯದಲ್ಲಿ ಅವರು ಇರೋದಿಲ್ಲ. ಆದ್ದರಿಂದ ಕಾಕತಾಳೀಯವಾಗಿ ನನಗೆ ಪುಟ್ಟಣ್ಣನವರ ಒಂದು ಸಮೂಹದಲ್ಲಿ ಕೆಲಸ ಮಾಡೋ ಸಂದರ್ಭ ಸಿಗುತ್ತೆ.
ಹ್ಞೂ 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 ಹ್ಞೂ
ಹಾಗಾಗಿ ನಾನು ಉಪಾಸನೆ ಚಿತ್ರದಲ್ಲಿ ಒಂದು ಸ್ವಾರಸ್ಯಕರವಾದ ಪ್ರಕರಣದ ಬಗ್ಗೆ ತಾವು ಕೇಳಿದ್ರಿಂದ ಹೇಳ್ತಾ ಇದ್ದೀನಿ.
ಹೌದು.
ಒಂದು ಸ್ಟಿಲ್ ಫೋಟೋಗ್ರಾಫ್ಸ್ ತೆಗೆಯುವಾಗ ನಾನು ಅಲ್ಲಿ ಶೂಟಿಂಗ್ನಲ್ಲಿ ಭಾಗವಹಿಸಿದ್ದೆ.
ಹ್ಞೂ ಹ್ಞೂ
ಭಾಗವಹಿಸಿದಾಗ ಅವತ್ತಿನ ದಿವಸ ಆರತಿಯವರು, ನಾನು ಈಗ ಉದಾಹರಣೆ ಕೊಟ್ಟ ಹಾಗೆ, ಯಾವುದೋ ಒಂದು ಜಾಗದಲ್ಲಿ ವೀಣೆಯನ್ನು ನುಡಿಸ್ತಾರೆ.
ಹ್ಞೂ ಹ್ಞೂ
ನುಡಿಸ್ಬಿಟ್ಟು ಆ ವೀಣೆಯನ್ನು ಕೈಲಿ ಹಿಡ್ಕೊಂಡು ಅವರು ಸನ್ಮಾನ ಮಾಡಿರ್ತಕ್ಕಂಥ ಶಾಲು ಮತ್ತು ಹಾರವನ್ನು ತೋಳ ಮೇಲೆ ಹಾಕ್ಕೊಂಡು ಮನೆಗೆ ಬಂದು ಬಾಗಿಲು ತಟ್ತಾರೆ.
ಹೌದು.
ಆಗ ಅವ್ರನ್ನ ಒಳಗೆ ಕರ್ಕೊಳ್ತಾರೆ ಅನ್ನೋದು ದೃಶ್ಯ.
ಹ್ಞೂ ಹ್ಞೂ
ಆದರೆ ಈ ಇವತ್ತು ನಡೀತಾ ಇರ್ತಕ್ಕಂಥ ದೃಶ್ಯ, ಆಕೆ ಕೇವಲ ಮುಗಿಸ್ಕೊಂಡು ಕೈ ಮೇಲೆ ಹಾರ ಶಾಲು ಹಾಕ್ಕೊಂಡು ಮನೆಗೆ ಬರ್ತಕ್ಕಂಥದ್ದು, ಮನೆಗೆ ಬಂದಿದ್ದಾರೆ.
ಬಂದಿದ್ದಾರೆ ಮನೆಗೆ.
ಮುಂಚೆ ಅವರು ನುಡಿಸ್ತಾ ಇದ್ದಂತಹ ಒಂದು ಸಂದರ್ಭನ 15 ದಿವಸದಿಂದನೇ ಶೂಟಿಂಗ್ ತೆಗೆದು ಮುಗಿಸ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಹಾಗಾಗಿ ಇವತ್ತು ಬಂತಕ್ಕಂಥ ಸಂದರ್ಭಕ್ಕೆ ಆವಾಗ ಎಲ್ಲ ರೆಡಿಯಾಗಿದೆ, ಕ್ಯಾಮ್ರಾ ಎಲ್ಲ ರೆಡಿಯಾಗಿದೆ, ಲೈಟ್ಸ್ಗಳೆಲ್ಲ ಆನ್ ಆಯಿತು, ಆರತಿ ಕೂಡ ರೆಡಿ ಇದ್ದಾರೆ. ಸ್ಟಾರ್ಟ್ ಅಂತ ಕೂಡ ಹೇಳಿದ್ರು ಪುಟ್ಟಣ್ಣವರು. ಹೇಳಿದ ಆಕೆ ಇನ್ನೂ ಒಂದು ಹೆಜ್ಜೆನೂ ಇಟ್ಟಿಲ್ಲ, ಅಷ್ಟರಲ್ಲೇ ಕಟ್ ಅಂತ ಹೇಳಿದ್ರು.
ಹ್ಞೂ
ಎಲ್ರಿಗೂ ಆಶ್ಚರ್ಯ ಆಗೋಯ್ತು, ಇದೇನಿದು ಸ್ಟಾರ್ಟ್ ಹೇಳಿದ ತಕ್ಷಣ ಕಟ್ ಹೇಳ್ಬಿಟ್ರಲ್ಲ ಪುಟ್ಟಣ್ಣವರು, ಏನಾಯ್ತು ಸರ್ ಏನಾಯ್ತು ಸರ್, ಲೈಟ್ಸ್ ಆಫ್ ಅಂದರು. ತಕ್ಷಣ ಲೈಟ್ಸ್ ಎಲ್ಲ ಆಫ್ ಆಯಿತು. ಫ್ಯಾನ್ ಆನ್ ಅಂದರು. ಲೈಟ್ಸ್ ಆಫ್ ಆದಮೇಲೆ ಫ್ಯಾನ್ ಆನ್ ಆಗಬೇಕು, ಫ್ಯಾನ್ ಇಲ್ಲದಿದ್ದರೆ ಇರೋಕ್ಕಾಗಲ್ಲ. ಜೊತೆಗೆ ಲೈಟ್ ಇರುವಾಗ ಫ್ಯಾನ್ ಇದ್ದರೆ ಶಬ್ದ ಕೇಳಲಿಕ್ಕೆ ಸಾಧ್ಯ, ಶೂಟಿಂಗ್ ತೆಗಿಯೋಕ್ಕಾಗಲ್ಲ.
ಇರೋಕ್ಕಾಗಲ್ಲ. ಹ್ಞೂ
ಎಲ್ರಿಗೂ ಆತಂಕ ಆತಂಕ, ಯಾಕೆ ಸರ್ ಏನಾಯ್ತು ಸರ್ ಅಂತ ಆರತಿಯವರು ಕೂಡ ಕೇಳಿದ್ರು. ಒಂದು ನಿಮಿಷ ಇರಮ್ಮ, ಏ ದತ್ತು ಆಲ್ಬಮ್ ತೊಗೊಂಬಾ ಅಂತ ಕೇಳಿದ್ರು. ಇದರ ಅರ್ಥ ದತ್ತು ಅನ್ನುವರು ಆರತಿಯವರ ಸೋದರನೂ ಹೌದು, ಅವರೇ ಆ ಚಿತ್ರದ ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಪುಟ್ಟಣ್ಣವ್ರಿಗೆ ಬಲಗೈಯಾಗಿದ್ದವರು.
ಹೌದು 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 ಹೌದು.
ಅವರನ್ನು ಅವರು ದತ್ತು ಆಲ್ಬಮ್ ತೊಗೊಂಬಾ ಅಂತ ಕೇಳಿದ್ರು. ಆಗ ಆ ಆಲ್ಬಮ್ ಅಂದರೆ ಈಗ ನಾನು ಹೇಳಿದ್ನಲ್ಲ ಇದುವರೆಗೆ, ಹಿಂದೆ ತೆಗೆದಿರ್ತಕ್ಕಂಥ ಚಿತ್ರಗಳನ್ನೆಲ್ಲ ಕಾಲಾನುಕ್ರಮವಾಗಿ ಅಲ್ಲಿ ಅಂಟಿಸಿರ್ತಾರೆ, ಅದನ್ನು ನೋಡಿ ರೆಫರ್ ಮಾಡ್ತಾರೆ.
ಹ್ಞೂ ಹೌದು.
ಪುಟ್ಟಣ್ಣವರ ಆರನೇ ಒಂದು ಸೆನ್ಸ್ ಅಂತ ಏನು ಹೇಳ್ತೀವಿ, ಅಲ್ಲಿಗೆ ಏನು ಹೊಡಿತಾ ಏನೋ ಗೊತ್ತಿಲ್ಲ, ತಗೋಬಪ್ಪ ಅಂತಂದರು.
ಹ್ಞೂ
ಲೈಟ್ಸ್ ಎಲ್ಲ ಆಫ್ ಆಯಿತು. ಸರಿ, ಯಾರೋ ಕಾಫಿ ಶುರುವಾದ ತಕ್ಷಣ ನಿಂತು ಹೋಯಿತು. ತಕ್ಷಣ ಆತ ದಡಗುಟ್ಕೊಂಡು ಮಾಡಿ ಭಾಳ ಬೆವರ್ಕೊಂಡು ಬಂದು, ಸರ್ ಸರ್ ಅದು ಆದಿನಾಥ ಲಾಡ್ಜಲ್ಲಿ ಇಟ್ಬಿಟ್ಟಿದ್ದೀವಿ ಸರ್ ಅಂತಂದರು. ಅಂದರೆ ಇವರೆಲ್ಲ ಇಳ್ಕೊಂಡಿದ್ದಿದ್ದು ಒಂದು ಆದಿನಾಥ ಲಾಡ್ಜ್ ಅಂತ.
ಹ್ಞೂ
ಅಲ್ಲಿಂದ ಇಲ್ಲಿ ಶೂಟಿಂಗ್ ಬರುವಾಗ ಎಲ್ಲ ತಂದಿದ್ದಾರೆ, ಅದು ತಂದಿಲ್ಲ.
ಹ್ಞೂ
ಪುಟ್ಟಣ್ಣವರು ಕೆಂಡಾಮಂಡಲವಾಗಿಬಿಟ್ರು. ಪುಟ್ಟಣ್ಣವರು ನರಸಿಂಹ ಅವತಾರ ತಾಳೋದು ಬಹಳ ಸಾಮಾನ್ಯವಾದ ವಿಚಾರ.
ಹೌದು.
ಹಾಗೆ ಎಷ್ಟೋ ನೀವೆಲ್ಲ ಕೇಳಿದ್ದೀರಿ, ಎಷ್ಟೋ ಕೆನ್ನೆ ಹೊಡೆದ್ರು ಯಾರಿಗೋ ಅದಕ್ಕೆ ಇದಕ್ಕೆ ಅನ್ನೋ ಥರ.
ಹ್ಞೂ ಹೌದು.
ವಾಸ್ತವ ಅದೇನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ನನ್ನೆದುರಿಗೆ ಕೆಂಡಾಮಂಡಲವಾಗಿದೆ, ಚೇರನ್ನ ಹಿಂದೆ ತಳ್ಳಿದೆ ಕೆಲಸ, ಸೀದಾ ಎದ್ದು ಹೊರಟೋದ್ರು ಸೆಟ್ ಬಿಟ್ಟು.
ಹ್ಞೂ
ಒಂದು ದಿವಸದ ಶೂಟಿಂಗ್ನಲ್ಲಿ ಒಂದು ಕಾಲ್ ಶೀಟ್ ಅಂದರೆ ಎಷ್ಟು ಸಹಸ್ರ ರೂಪಾಯಿಗಳು ಖರ್ಚಾಗಿರುತ್ತೆ. ಪ್ಯಾಕಪ್ ಅಂದ್ಬಿಟ್ರು.
ಬರೀ ಕಟ್ ಹೇಳೋದಲ್ಲ, ಇದು ಪ್ಯಾಕಪ್ ಅಂದ ಕೂಡಲೇ ಎಲ್ಲವೂ ಗಂಟು ಹಾಕ್ಬಿಡ್ಬೇಕು ಅಂತ ಅನ್ನೋ ಥರ ಗಾಬರಿ ಆಗೋಯ್ತು. ತಕ್ಷಣ ಅವರು ದತ್ತು ಅವರು ಓಡಿದ್ರು ಟ್ಯಾಕ್ಸಿಯ ಕಾರ್ ಹಾಕ್ಕೊಂಡು ಆದಿನಾಥ ರೆಸ್ಟೋರೆಂಟ್ಗೆ. ಅಲ್ಲಿಂದ ತೊಗೊಂಡು ಮತ್ತೆ 5 ನಿಮಿಷ 15 ನಿಮಿಷ ಆದಮೇಲೆ ಬಂದರು. ಬಂದ ಮೇಲೆ ಪುಟ್ಟಣ್ಣವ್ರಿಗೆ ಇದನ್ನು ಯಾರು ತೋರಿಸೋದು, ಕೊಡೋದು, ಹೋಗಿ ಕೊಡ್ರಿ, ಅಲ್ಲಿ ಮೇಕಪ್ ರೂಮಲ್ಲಿ ಮಲ್ಕೊಂಡಿದ್ದಾರೆ ಅವರು ಅಂತ. ಯಾರಿಗೂ ಹೋಗೋಕ್ಕೆ ಧೈರ್ಯ ಇಲ್ಲ. ತಕ್ಷಣ ಇನ್ನೇನು ಮಾಡೋದು, ಆರತಿನ ಮಧ್ಯ ಬಿಟ್ಟು ಅವರು ಈ ಆಲ್ಬಮ್ ತೊಗೊಂಡು ಆ ಪರ್ಟಿಕ್ಯುಲರ್ ತೊಗೊಂಡೋಗಿ ಮುಂದೆ ಇಟ್ಟರು. ಯಾಕೆ ಕೇಳ್ತಿದ್ದಾರೆ ಅಂತ ಗೊತ್ತಿಲ್ಲ, ಪುಟ್ಟಣ್ಣವರು ಕೊಟ್ಟರು. ಆಗ ಪುಟ್ಟಣ್ಣ ಎದ್ದು ಭಾಳ ಕೋಪಿಸ್ಕೊಂಡು ಆ ಆಲ್ಬಮ್ನ ತೆಗೆದು ಅದರ ಮೇಲೆ ಚಿತ್ರದ ಮೇಲೆ ಟಕ್ಕ ಟಕ್ಕ ಅಂತ ಹೊಡೆದಿದ್ದೆ ಕೆಲಸ. ಇದು ಒಳಗಡೆ ನಡೆದಿರೋ ಘಟನೆ, ನನ್ನ ಕಣ್ಣಿಗೆ ಸಾಕ್ಷಿ ಅಲ್ಲದೆ ಇದ್ರೂ ವಿಷಯ ಪೂರ್ಣ ಹೇಳ್ಬಿಡ್ತೀನಿ.
ಹ್ಞೂ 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 ಹ್ಞೂ
ಆವತ್ತು ಹಿಂದೆ ನಡೆದಿರ್ತಕ್ಕಂಥ ಶೂಟಿಂಗ್ನಲ್ಲಿ ಈಕೆ ಕೈ ಮೇಲೆ ಹಾಕೊಂಡು ಬಿಡ್ತಕ್ಕಂಥ ಹಾರದಲ್ಲಿ ನೀಲಿ ಚೆಂಡುಗಳನ್ನು ಸುಗಂಧರಾಜ ಹಾರಕ್ಕೆ ಕಟ್ಟಿದ್ದಾರೆ.
ಹ್ಞೂ ಹ್ಞೂ
ಇವತ್ತು ಬರ್ತಕ್ಕಂಥದ್ರಲ್ಲಿ ಕೆಂಪು ಚೆಂಡುಗಳನ್ನು ಕಟ್ಟಿದ್ದಾರೆ.
<laughs> ಓ.
ಇದು ಬಹಳ ಸೂಕ್ಷ್ಮವಾದ ಅವಲೋಕನ ಒಬ್ಬ ನಿರ್ದೇಶಕನದು. ಅದು ಬಹಳ ಕಷ್ಟ. ಆದ್ದರಿಂದ ಅಷ್ಟು ಅಂಶವನ್ನು ಇವರು ಕಟ್ಟಿಸಿ ಗಮನಿಸಿ, ಯಾರ ಕಣ್ಣಿಗೆ ಬೀಳುತ್ತೆ ಬೀಳುತ್ತೆ ಅದು ಬೇರೆ ಪ್ರಶ್ನೆ. ಆದರೆ ಆತ್ಮಸಾಕ್ಷಿಗೆ ವಿರುದ್ಧವಾಗಿ ನಿರ್ದೇಶಕ ತೆಗೆಯೋದಿಲ್ಲ. ನಾನು ಅನೇಕ ಸಿನಿಮಾಗಳಲ್ಲಿ ನೋಡಿದ್ದೀನಿ, ಈ ಕಡೆ ಆ್ಯಂಗಲ್ ತೆಗೆದಾಗ ಅವನು ಹೀರೋಯಿನ್ ಮೇಲೆ ಕೈ ಇಟ್ಕೊಂಡಿರ್ತಾನೆ, ಆ ಕಡೆಯಿಂದ ಕ್ಯಾಮ್ರಾ ಬಂದಾಗ ಸ್ಕ್ವೇರ್ ವಾಚ್ ಕಾಣುತ್ತೆ, ಈ ಕಡೆಯಿಂದ ಕ್ಯಾಮ್ರಾ ಬಂದಾಗ ರೌಂಡ್ ವಾಚ್ ಕಾಣುತ್ತೆ. ಈ ಥರದ್ದೆಲ್ಲ ಅನೇಕ ಆಭಾಸಗಳು ನಡೆಯುತ್ತವೆ. ಆದರೆ ಪುಟ್ಟಣ್ಣವರು ಅವತ್ತಿನ ದಿವಸ ಕೆಂಡಾಮಂಡಲವಾಗಿ ಕಂಪ್ಲೀಟ್ ಶೂಟಿಂಗ್ ಕ್ಯಾನ್ಸಲ್ ಆಗಿ ಮತ್ತೊಂದು ಹಾರಾನ ಅದೇ ಬಣ್ಣದಲ್ಲಿ ಸಿದ್ಧಪಡಿಸ್ಕೊಂಡು ಬಂದು ಮತ್ತೆ ನೆಕ್ಸ್ಟ್ ಶೆಡ್ಯೂಲಲ್ಲಿ ಶೂಟಿಂಗ್ ಮಾಡಬೇಕಾಯ್ತು. ಈಗ ಬಹುಶಃ ಈ ಚಲನಚಿತ್ರದಲ್ಲಿ ನಡೀತಕ್ಕಂಥ ಸ್ಥಿರಚಿತ್ರಗಳ ಪಾತ್ರ ಏನು ಅನ್ನೋದು ತಮಗೆ ಪರಿಚಯ ಆಗುತ್ತೆ ಅಂತ ಅನಿಸುತ್ತೆ.